ಉಪ್ಪರಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನೂತನ ಕಟ್ಟಡ ಉದ್ಘಾಟನೆಗೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ನೆಚ್ಚಿನ ನಾಯಕರು ಆದಂತಹ ಸಮೃದ್ಧಿ ಮಂಜನ್ನವರೇ ಅದೇ ಥರ ನಮ್ಮ ತಾಲೂಕಿನಲ್ಲಿ ಇವತ್ತಿನ ದಿನ ಎಲ್ಲಿ ನೋಡಿದರೂ ಹೊಸ ಬಿಲ್ಡಿಂಗ್ಗಳು ಓಪನ್ ಆಗ್ತಾಯಿದೆ ಡೈರಿಗಳು ಅದಕ್ಕೆಲ್ಲ ಕಾರಣ ನೀವು ಕೂಡ ಯಾಕೆಂದ್ರೆ ಒಂದು ಓಟು ಒಂದು ಮತ ನಾವು ಹಾಕುವಾಗ ಒಂದು ಆರಿಸಿ ನಾವು ಏನು ಯೋಚನೆ ಮಾಡಿ ಹಾಕ್ತಿವೋ ಅದು ಇದಕ್ಕೆಲ್ಲ ಉದಾಹರಣೆ ಆಗ್ತದೆ ಇವತ್ತು ಆವತ್ತಿನ ದಿನ ನೀವೆಲ್ಲ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತಿನ ದಿನ ತಾಲೂಕಿನಲ್ಲಿ ಸುಮಾರು ಬಿಲ್ಡಿಂಗ್ಗಳು ಸುಮಾರು ಡೈರಿಗಳು ನಮ್ಮ ಅಭಿವೃದ್ಧಿಗೆ ಕಾರಣಕರ್ತರಾಗಿರ್ತಕ್ಕಂಥ ಕಾಡೇನಲ್ಲಿ ನಾಗರಾಜನ ನಾಗರಾಜಣ್ಣವ್ರೆ ಡೆಕ್ಕನ್ ಸೀನನ್ನವರೇ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದಂತಹ ಸಾಮೇಗೌಡ್ರನ್ನವರೆ ಮತ್ತು ಡಾಕ್ಟರ್ ಸಿ ಎನ್ ಪ್ರಕಾಶ್ ಅಣ್ಣವ್ರೆ ಇದೇ ಗ್ರಾಮದ ಡೈರಿ ಅಧ್ಯಕ್ಷರಾದಂಥ ಸುಬ್ಬಣ್ಣವರೇ ಮತ್ತು ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಘುಪತಿ ರೆಡ್ಡಿಯನ್ನವರೇ ಸತ್ತನ್ನವರೆ ಶ್ರೀನಾಥ್ ಅವರೇ ವರ್ಧನ್ ಅವರೇ ಸೀನನ್ನವರೇ ಲಕ್ಷ್ಮಣಾಯಣ್ಣನವ್ರೆ ಸುಬ್ರಾಮನ್ ಅವರೇ ನಾರಾಯಣನ್ ಲ ನಾಗನ್ ಅವರೇ ಸೀನ ಸೀನನ್ ತಮ್ಮನಾದಂತಹ ಸೋಮನ್ ಸೊ ಉಪಾಧ್ಯಕ್ಷರಾದ ಅಧ್ಯಕ್ಷರ ಶೋಭಾ ಸುಧಾಕರ್ ಅವರೇ ಅವರೇ ಯಾಕೆಂದ್ರೆ ಸತ್ಯನ್ ಎಲ್ಲರ ಹೆಸರು ಹೇಳಿದ್ರು ನಾನು ಒಬ್ಬರ ಹೆಸರು ಬಿಟ್ರು ಯಾಕಪ್ಪ ನನ್ನ ಹೆಸರು ಹೇಳಿಲ್ಲ ಅಂದ್ಕೊಂತಾರೆ ಈ ಊರಿನ ಗ್ರಾಮಸ್ಥರೇ ಮುಖ್ಯವಾಗಿ ಉಪ್ರಲ್ಲಿ ಗ್ರಾಮ ಅಭಿವೃದ್ಧಿಯಲ್ಲಿ ಮುಂದೆ ಇದೆ ಅನಿಸ್ತದೆ ಯಾಕೆಂದರೆ ಊರುಗಳಲ್ಲಿ ಓಡಾಡಿದ್ದೀನಿ ನಾನು ಮನೆ ಮನೆಗೂ ಓಡಾಡಿದ್ದೀನಿ ಊರುಗಳಲ್ಲಿ ರೋಡುಗಳು ತುಂಬ ಚೆನ್ನಾಗಿದೆ ಮೊನ್ನೆ ತಾನೇ ಒಂದು ದೇವಸ್ಥಾನನ ಉದ್ಘಾಟನೆ ಕೂಡ ಆಯ್ತು ಅದೇ ತರ ಒಂದು ಶಾಲೆ ಹೊಸ ಕಟ್ಟಡಗಳು ಕೂಡ ಉದ್ಘಾಟನೆ ಆಯ್ತು ಈಗ ಆ ಈ ಹಾಲು ಡೈರಿಯ ಉದ್ಘಾಟನೆ ಕೂಡ ಆಗ್ತಾ ಇದೆ ಇದೇ ತರ ತಾಲೂಕಲ್ಲಿ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಅಭಿವೃದ್ಧಿ ಆದ್ರೆ ತಾಲೂಕೇ ಅಭಿವೃದ್ಧಿ ಹೊಂದುತ್ತೆ ಈ ಇದಕ್ಕೆಲ್ಲ ಕಾರಣಕರ್ತರು ನೋಡಿ ಒಂದು ಬಿಲ್ಡಿಂಗ್ ಕಟ್ಬೇಕು ಅಂತಂತ ನಾಗರಾಜನ್ ಹತ್ರ ಒಂದು ಟೀಮ್ ಬಂದ್ರೆ ಅಲ್ಲಿನ ಒಂದು ಟೀಮು ಮತ್ತೆ ನಮ್ಮ ಸಮೃದ್ಧಿ ಹತ್ರ ಅವರು ಅಲ್ಲಿ ಕನೆಕ್ಷನ್ ಕೊಟ್ಬಿಟ್ಟು ಅಪ್ಪ ಇಂಥ ಜಾಗದಲ್ಲಿ ಒಂದು ಬಿಲ್ಡಿಂಗ್ ಓಪನ್ ಆಗ್ತಾ ಇದೆ ಬಿಲ್ಡಿಂಗ್ ಕಟ್ತಾ ಇದಾರೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ನಿಮ್ಮ ಸಹಾಯ ಬೇಕು ಅಂತಂದ್ರೆ ಅವರು ನೆರವಾಗ್ತಾ ಇದಾರೆ ಇವ್ರಿಬ್ಬರ ಸಹಾಯದಿಂದನೂ ನಮ್ಮ ನಾಯಕರೆಲ್ಲರ ಸಹಾಯದಿಂದನೂ ಇವತ್ತು ತಾಲೂಕು ಒಂದು ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆಯಲ್ಲಿ ವ್ಯವಸಾಯದಲ್ಲಿ ಒಂದು ಮಾವು ಹೇಣುಗಾರಿಕೆ ಮತ್ತು ರೇಷ್ಮೆ ರೇಷ್ಮೆ ಇವಾಗ ಇಲ್ಲ ಕಡಿಮೆ ಆಗಿದೆ ಮೇನ್ ನಮಗೆ ಈ ಹೇಣುಗಾರಿಕೆ ಹಾಲು ಯಾಕೆಂದ್ರೆ ಒಂದು ಊರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಹಾಲು ಉತ್ಪಾದಕರಿದ್ದಾರೆ ಹೈನುಗಾರಿಕೆ ಈ ಹೈನುಗಾರಿಕೆಯಲ್ಲಿ ತುಂಬಾ ಜನ ಜೀವನ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಮ್ಮ ನಾಯಕರು ಸಮೃದ್ಧಿ ಮಂಜನ್ನ ಅವ್ರು ಹೇಳ್ತಾ ಇರ್ತಾರೆ ಡೈರಿ ವಿಚಾರದಲ್ಲಿ ಊರ ಮಧ್ಯದಲ್ಲಿ ಶಾಲೆ ವಿಚಾರದಲ್ಲಿ ರಾಜಕೀಯಗಳು ಮಾಡಬಾರ್ದು ಅಂತ ದಯವಿಟ್ಟು ನೀವೆಲ್ಲರೂ ರಾಜಕೀಯ ಇಲ್ಲಿ ಮಾಡದಿರಾ ನೀವು ಮುಂದನ್ ಮುಂದಕ್ಕೆ ಬೇರೆಯವ್ರಿಗೆ ತೊಂದರೆ ಕೊಡದಿರಾ ಈ ಇಂತ ಸಂಘಗಳನ್ನ ಅಭಿವೃದ್ಧಿ ಒಂದು ಮಾಡುತ್ತಾ ನೀವೆಲ್ಲ ಮುಂದೆ ಹೋಗಬೇಕು ಅಂತ ತಮ್ಮಲ್ಲಿ ಕೋರುತ್ತಾ ಈ ಅವಕಾಶವನ್ನು ನಾನು ಕಲ್ಪಿಸಿಕೊಟ್ಟ ನಿಮ್ಮೆಲ್ಲರಿಗೂ ಒಂದು ಸುತ್ತ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕನ್ನ